ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ಅಂದ್ರೆ ಭಾದ್ರಪದ ಮಾಸದಲ್ಲಿ ಬರುವಂತ ಹುಣ್ಣಿಮೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಹುಣ್ಣಿಮೆ ದಿನ ಚಂದ್ರಗ್ರಹಣ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ ದಿನ ಚಂದ್ರಗ್ರಹಣ ಇದೆ, ಭಾರತದಲ್ಲಿ ಗೋಚಾರ ಆಗುತ್ತಾ ಇಲ್ವಾ, ಆ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಆಚರಣೆಯನ್ನ ಮಾಡ್ಕೋಬೇಕು, ಗ್ರಹಣದ ಸಮಯದಲ್ಲಿ ಕೆಲವೊಂದು ನಾವು ಪಾಲನೆ ಮಾಡೋದ್ರಿಂದ ಅಂದ್ರೆ ಆ ಸಮಯದಲ್ಲಿ ನಾವು ಏನೇ ಕೆಲಸ ಮಾಡಿದ್ರು, ಪೂಜೆ ಪುನಸ್ಕಾರ, ಯಾವುದೇ ಮಂತ್ರ ಸ್ತೋತ್ರ ಏನೇ ಮಾಡಿದ್ರು ಕೂಡ ಅದು ಸಿದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗ್ರಹಣ ಗೋಚಾರ ಆಗುತ್ತಾ ಇಲ್ವಾ, ನಾವ್ ಇದನ್ನೆಲ್ಲ ಮಾಡ್ಬೇಕಾ ಬೇಡ್ವಾ, ಪ್ರತಿಯೊಂದನ್ನು ಕೂಡ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಯಾಕಂದ್ರೆ ಕೆಲವೊಂದು ಕ್ಯಾಲೆಂಡರ್ ಅಲ್ಲಿ 17ನೇ ತಾರೀಕು ಮಂಗಳವಾರ ಅಂತ ಕೊಟ್ಟಿದ್ದಾರೆ, ಕೆಲವು ಕ್ಯಾಲೆಂಡರ್ ಅಲ್ಲಿ 18ನೇ ತಾರೀಕು ಬುಧವಾರ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಹುಣ್ಣಿಮೆ ಯಾವ ದಿನ ಇರುತ್ತೆ, ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಬನ್ನಿ ತಿಳ್ಕೊಳ್ಳೋಣ. ಇದೇ 2024 ಸೆಪ್ಟೆಂಬರ್ 17ನೇ ತಾರೀಕು ಮಂಗಳವಾರ ಬೆಳಗ್ಗೆ 11:40 ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಸೆಪ್ಟೆಂಬರ್ 18 ಬುಧವಾರ ಬೆಳಗ್ಗೆ 8 ಗಂಟೆಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗ್ಬಿಡುತ್ತೆ. ಆದ್ರೆ ಉದಯ ಕಾಲದಲ್ಲಿ ಸೆಪ್ಟೆಂಬರ್ 18ನೇ ತಾರೀಕು ಹುಣ್ಣಿಮೆ ತಿಥಿ ಇರೋದ್ರಿಂದ 18ನೇ ತಾರೀಕೆ ನಾವು ಹುಣ್ಣಿಮೆಯನ್ನ ಆಚರಣೆ ಮಾಡ್ತೀವಿ. ಹಾಗೇನೆ 18ನೇ ತಾರೀಕು ಬುಧವಾರ ಚಂದ್ರಗ್ರಹಣ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಭಾರತದಲ್ಲೇನದು ಗೋಚಾರ ಆಗೋದಿಲ್ಲ. ಯಾಕೆ ಅಂದ್ರೆ ಗ್ರಹಣದ ಸಮಯ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 10 ಗಂಟೆ 12 ನಿಮಿಷದವರೆಗೂ ಮಾತ್ರ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಚಂದ್ರ ಇರೋದೂ ಇಲ್ಲ. ಆ ಕಾರಣದಿಂದ ಭಾರತದಲ್ಲಿ ಗೋಚಾರ ಆಗ್ತಾ ಇಲ್ಲ. ಆದ್ರೂ ಜಗತ್ತಿಗೆ ಸೂರ್ಯ ಚಂದ್ರ ಒಂದೇ ಅಲ್ವಾ, ಇದು ಅನ್ವಯಿಸಲ್ವಾ ಅಂತ ಅನ್ಕೋಬಹುದು. ಆದ್ರೆ ಹಗಲೊತ್ತಲ್ಲಿ ಚಂದ್ರಗ್ರಹಣ ಅಂತಂದ್ರೆ ಅದು ಖಂಡಿತವಾಗ್ಲೂ ನಮ್ಗೇನ್ ಆಚರಣೆ ಇರೋದಿಲ್ಲ. ಇನ್ನು ಬೇಕಾದ್ರೆ ಆ ಒಂದು ಸಮಯದಲ್ಲಿ ನಾವು ಮನೆಯಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಿ, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಈ ಸಮಯದಲ್ಲಿ ದೇವ್ರ ಮನೇಲಿ ದೀಪ ಹಚ್ಚಿರ್ಬೇಕು. ಗ್ರಹಣದ ಸಮಯ ಕಳೆದ ಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಣ ಅಂತ ಅನ್ಕೊಳಕ್ ಹೋಗ್ಬೇಡಿ. ಬೇಗನೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆಯಲ್ಲಿ ದೀಪನ ಹಚ್ಚಿಡೋದು, ಆ ಒಂದು ಸಮಯದಲ್ಲಿ ಕೆಲವೊಂದು ಸ್ತೋತ್ರಗಳನ್ನ ಪಾರಾಯಣ ಮಾಡೋದು ಕೂಡ ತುಂಬಾ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ರೆ ಮನೆಗಳಲ್ಲಿ ಕನಕಧಾರ ಸ್ತೋತ್ರನ ಪಾರಾಯಣ ಮಾಡಿ, ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಹಯಗ್ರೀವ ಮಂತ್ರ ಆಗಿರ್ಬೋದು, ಸರಸ್ವತಿ ಮಂತ್ರ ಸ್ತೋತ್ರಗಳಾಗಿರ್ಬೋದು, ಈ ರೀತಿ ಮಕ್ಕಳ ಕೈಲಿ ಹೇಳಿಸೋದ್ರಿಂದ ಅಥವಾ ಮಕ್ಕಳ ಪರವಾಗಿ ತಾಯಂದ್ರು ಇದನ್ನ ಪಠನೆ ಮಾಡೋದ್ರಿಂದನೂ ಕೂಡ ಒಳ್ಳೆ ಫಲಗಳು ಸಿಗುತ್ತೆ. ಹಾಗೇನೆ ಮನೆಯ ಒಂದು ಸಮೃದ್ಧಿಗಾಗಿ ಅಥವಾ ಹಣಕಾಸಿನ ಸಮಸ್ಯೆ, ಆರ್ಥಿಕ ಪರಿಸ್ಥಿತಿ, ಈ ರೀತಿ ಆರೋಗ್ಯ ಸಮಸ್ಯೆ, ಒಟ್ಟಾರೆ ಹೇಳ್ಬೇಕು ಅಂದ್ರೆ ಮನೆಯಲ್ಲಿರುವಂತ ಎಲ್ಲಾ ಸಮಸ್ಯೆಗಳ ನಿವಾರಣೆಗೋಸ್ಕರ ಆ ಒಂದು ಸಮಯದಲ್ಲಿ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡೋದು, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು, ಅಥವಾ ಗುರುಚರಿತ್ರೆಗಳನ್ನ ಪಾರಾಯಣ ಮಾಡೋದು ತುಂಬಾ ಒಳ್ಳೇದು. ಗ್ರಹಣದ ಸಮಯದಲ್ಲಿ ಅಂದ್ರೆ ಸೂತಕದ ಸಮಯ ಅಂತ ಏನ್ ಹೇಳ್ತೀವಿ, ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ಇರುತ್ತೆ. ಆ ಸಮಯದಲ್ಲಿ ನಾವ್ ಈ ರೀತಿ ಮನೆಯಲ್ಲಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ನಾವು ಕೂತ್ಕೊಂಡು ಮಂತ್ರ ಸ್ತೋತ್ರಗಳನ್ನ ಹೇಳ್ಕೋಬೇಕು. ತಿಂಡಿ ಅಡಿಗೆ ಇದೆಲ್ಲ ಮಾಡೋದ್ ಬೇಡವಾ ಅಂದ್ರೆ ಗ್ರಹಣದ ಆಚರಣೆನೇ ಇಲ್ಲ ಅಂತ ಹೇಳಿದೀನಿ, ಖಂಡಿತವಾಗ್ಲೂ ಮಾಡ್ಕೋಬಹುದು. ಆದ್ರೆ ಆ ಸಮಯದಲ್ಲಿ ಪೂಜೆ ಮಾಡಿ ಮೊದಲು ಈ ಮಂತ್ರ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ನಿಮ್ದೇನೇ ಸಮಸ್ಯೆಗಳಿದ್ರು ಹೇಳ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ನಿಮ್ಮ ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳು ಏನಿರುತ್ತೆ ಪ್ರತಿಯೊಂದನ್ನು ಕೂಡ ಮಾಡ್ಕೋಬಹುದು. ಹಾಗೆ ಆ ದಿನ ಹುಣ್ಣಿಮೆ ಕೂಡ ಇರುತ್ತೆ. ನೀವು ಹುಣ್ಣಿಮೆ ಪೂಜೆಗಳನ್ನ ಮಾಡ್ತಾ ಇದ್ರೆ ಸಾಕಷ್ಟು ಜನ ಅಮಾವಾಸ್ಯೆ ಹುಣ್ಣಿಮೆಗೆ ಕಳಸ ಇಟ್ಟು ಪೂಜೆ ಮಾಡ್ಕೊಳ್ತಾ ಇರ್ತೀರಾ, ಖಂಡಿತವಾಗ್ಲೂ ಮಾಡ್ಕೋಬಹುದು. ಈ ಒಂದು ಹುಣ್ಣಿಮೆ ಕಳೆದ್ಮೇಲೆ ಪಿತೃಪಕ್ಷ ಪ್ರಾರಂಭ ಆಗತ್ತೆ. ಹಾಗಾಗಿ ಸಾಕಷ್ಟು ಜನ ಅದರ ಒಂದು ತಯಾರಿನಲ್ಲೂ ಕೂಡ ಇರ್ತೀರಾ. ನಿಮ್ಮ ನಿಮ್ಮ ಕೆಲಸಗಳು ಏನಿದೆ ಅದನ್ನ ಖಂಡಿತ ಮಾಡ್ಕೋಬಹುದು. ಗ್ರಹಣದ ಒಂದು ಆಚರಣೆ ಏನು ಇರೋದಿಲ್ಲ. ಆದ್ರೂ ಕೂಡ ನಮ್ಮ ಮನಸ್ಸಿನ ಸಮಾಧಾನಕ್ಕೆ ಮನೇಲಿ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಮನೆಯವರೆಲ್ಲರ ಹೆಸರಿಗೂ ಕೂಡ ಅರ್ಚನೆ ಮಾಡಿಸ್ಕೊಂಡು ಬರೋದು ತುಂಬಾನೇ ಒಳ್ಳೇದು. ಆದ್ರೆ ತಪ್ಪದೆ ಈ ಒಂದು ಗ್ರಹಣದ ಸಮಯದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಮನೆಯಲ್ಲಿ ಸ್ತೋತ್ರ ಪಾರಾಯಣ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ಆ ದಿನ ಬುಧವಾರ ಇರೋದ್ರಿಂದ ವಿಷ್ಣು ಸಹಸ್ರನಾಮ ಆಗಿರ್ಲಿ ಅಥವಾ ವಿಷ್ಣುವಿನ ಅಷ್ಟೋತ್ತರಗಳಾಗಿರ್ಲಿ, ವಿಷ್ಣುವಿಗೆ ಸಂಬಂಧಪಟ್ಟಂತ ಯಾವುದೇ ಸ್ತೋತ್ರಗಳನ್ನ ಕೂಡ ಹೇಳ್ಕೋಬಹುದು. ಓದೋದಕ್ಕೆ ಬರಲ್ಲ ಅನ್ನೋರು ಓಂ ನಮೋ ಭಗವತೆ ವಾಸುದೇವಾಯ ಅಂತನಾದ್ರೂ ಕೂಡ ಆ ದಿನ ಪೂರ್ತಿ ಜಪ ಮಾಡಿ ಅಥವಾ ಗ್ರಹಣ ಸಮಯ ಕಳೆಯೋವರೆಗಾದ್ರೂ ನೀವು ಜಪ ಮಾಡ್ಬೋದು. ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ 10:15ವರೆಗೂ ಕೂಡ ಗ್ರಹಣದ ಸಮಯ ಅಂದ್ರೆ ಸೂತಕದ ಸಮಯ ಇರುತ್ತೆ. ಇಲ್ಲಂತೂ ಗೋಚಾರ ಆಗೋದಿಲ್ಲ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಅನ್ನ ಇಟ್ಕೋಬೇಡಿ. ಆಚರಣೆ ಮಾಡ್ಬೇಕಾ ಬೇಡವಾ ಅನ್ನೋದು ಆಚರಣೆ ಮಾಡೋದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಯಾಕಂದ್ರೆ ಸೂರ್ಯ ಚಂದ್ರ ಒಬ್ರೇ ಇರೋದು, ಇಡೀ ಪ್ರಪಂಚಕ್ಕೆ ಒಬ್ರೇ ಇರೋದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಇದ್ದೇ ಇರುತ್ತೆ. ನಾವು ಆಚರಣೆ ಮಾಡ್ತೀವಿ ಅನ್ನೋರು ಖಂಡಿತ ಆಚರಣೆ ಮಾಡಿ. ಆಚರಣೆ ಮಾಡದೇ ಇದ್ರೂ ಕೂಡ ಯಾವುದೇ ರೀತಿ ದೋಷ ಏನೂ ಇರೋದಿಲ್ಲ. ಆದ್ರೂ ಮನಸ್ಸಿಗಿನ ಸಮಾಧಾನಕ್ಕೆ ಬೇಕಾದ್ರೆ ಎಲ್ಲ ಮುಗಿದ್ಮೇಲೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡ್ ಬನ್ನಿ. ಮತ್ತೆ 10 ಗಂಟೆ ಕಳೆದ ನಂತರ ಬೇಕಾದ್ರೆ ಮನೇಲಿ ತಿಂಡಿ ಅಡಿಗೆ ಎಲ್ಲನೂ ಕೂಡ ಮಾಡಬಹುದು. ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ಬೇಗ ಮಾಡಿಸಿ ಡಬ್ಬಿಗೆ ಹಾಕಿ ಕಳಿಸಿ. ಮನೇಲಿರುವಂಥವ್ರು 10 ಗಂಟೆ ನಂತರ ಬೇಕಾದ್ರೆ ತಿನ್ಬಹುದು, ಏನು ತೊಂದರೆ ಇಲ್ಲ. ಆಚರಣೆನೇ ಇಲ್ಲ ಅಂದಮೇಲೆ ತಿನ್ನೋದಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, 10 ಗಂಟೆ ಕಳೆದ ನಂತರ ಬೇಕಾದ್ರೆ ತಿನ್ನಬಹುದು. ಆದ್ರೆ 10 ಗಂಟೆ ಒಳಗಂತೂ ಮನೇಲಿ ದೇವ್ರ ದೀಪ ಹಚ್ಚಿ ಪೂಜೆ ಮಾಡಿ ನಿಮಗೆ ಗೊತ್ತಿರುವಂತ ಮಂತ್ರ ಸ್ತೋತ್ರನ ಹೇಳ್ಕೊಳ್ಳಿ. ಆ ಸಮಯದಲ್ಲಿ ನಾವು ಹೇಳೋದ್ರಿಂದ ಅದ್ರ ಫಲ ಹೆಚ್ಚಾಗಿ ಸಿಗುತ್ತೆ. ಮತ್ತೆ ಈ ಒಂದು ಗ್ರಹಣದ ಸಮಯದಲ್ಲಿ ನಾವ್ ಏನೇ ಒಂದು ಈ ರೀತಿ ಪೂಜೆಗಳನ್ನ ಮಾಡೋದ್ರಿಂದ ಅದು ಸಿದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಗ್ರಹಣದ ಆಚರಣೆ ಮತ್ತು ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಇನ್ ನಿಮಗೆ ಯಾವುದೇ ರೀತಿ ಗೊಂದಲ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?